C times ನ್ಯೂಸ್ಗೆ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ, ಶುಭ ಮಧ್ಯಾಹ್ನ ಸರ್. ನಾವು ಸ್ಪೆಸಿಫಿಕಲಿ ಅದ್ರ ಬಗ್ಗೆ ಮೊನ್ನೆ ನಾವೊಂದು ಶುರು ಮಾಡಬೇಕು, ಒಂದು ತೆರವು, ಫುಟ್ಪಾತ್ ತೆರವುಗೊಳಿಸಿ ಒಂದು ಒನ್ ವೇನ ಒಂದು ಸೈಡ್ ಮಾಡಿ, ಇನ್ನೊಂದು ದಿನ ಇನ್ನೊಂದು ಸೈಡ್ ಮಾಡಿ ಅದನ್ನ ಮಾಡೋಣ ಅಂತ ಶುರು ಮಾಡಿದ್ವಿ. ಅದಕ್ಕೆ ಮೊನ್ನೆ ಅಧ್ಯಕ್ಷರು ಬಂದು ಅವತ್ತಿನ ದಿನ, ಇಲ್ಲ ಸರ್, ಸಾಹೇಬರು MLA ಅವರು, MP ಅವರೆಲ್ಲ ಇದ್ದಾಗ ಒಂದು ಡಿಸಿಷನ್ ತಗೊಳ್ಳೋಣ ಅಂತ ಹೇಳಿದ್ರು. ಹಂಗಾಗಿ.
ಸರ್, ಇದು ಇಲ್ಲ, ಇದು ಏನಾಗ್ತಾ ಇದೆ ಅಂದರೆ, ನೀವು ಫುಟ್ಪಾತ್ ಏನು ಮಾಡ್ತಾ ಇದ್ದೀರ ಅಂದರೆ, ಎಲ್ಲ ಈ ವ್ಯಾಪಾರಿಗಳು ಬಂದು ಅದರಲ್ಲಿ ವ್ಯಾಪಾರ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಇವಾಗ ಏನು ಮಾಡ್ತಾ ಇದ್ದಾರೆ ಅಂದರೆ, ಇವಾಗ ಒಬ್ಬರು ಒಂದು ಅಂಗಡಿ ಹಾಕ್ಕೊಂಡ್ರೆ ಇನ್ನೊಬ್ರು ಇನ್ನೊಂದು ಅಂಗಡಿ ಹಾಕ್ತಾರೆ. ಅದು ಮುನ್ಸಿಪಾಲ್ಟಿ ಅವರು, ನೀವು ಪೊಲೀಸ್ ಅವರು, ನೀವು ಇಬ್ಬರು ಸೇರಿ ಅದನ್ನು ಹೆಂಗೆ ತೆರವುಗೊಳಿಸ್ಬೇಕು, ಅದೊಂದು ಜವಾಬ್ದಾರಿ ಅದು ನಿಮ್ಗೆ ಬಿಟ್ಟಿರೋದು. ಇದ್ರ ಜೊತೆ ಮುಳಬಾಗಿಲಲ್ಲಿ ಇವಾಗ ಬೀದಿ ಬದಿ ವ್ಯಾಪಾರಿಗಳಿಗೆಲ್ಲ ಒಂದು ಏನೋ ಒಂದು ಇದು ಮಾಡ್ತೀವಿ ಅಂತ ಹೇಳಿದ್ದಾರೆ. ದಯವಿಟ್ಟು ನೀವು ಅದನ್ನು, ನೀವು ಶಾಸಕರಾಗಿ ಎಲ್ಲೋ ಒಂದು ಜವಾಬ್ದಾರಿ ತಗೊಂಡು ಎಲ್ಲೋ ಒಂದು ಕಡೆ ಒಂದು ಮಾರ್ಕೆಟ್ ಮಾಡಿದ್ರೆ ಎಲ್ಲರೂ ಅಲ್ಲಿ ಹೋಗ್ತಾರೆ. ಅದ್ರ ಜೊತೆ ಏನು ಇವಾಗ ಫ್ರೂಟ್ ಮಾರ್ಕೆಟು ಮತ್ತು ಫ್ಲವರ್ ಮಾರ್ಕೆಟ್ ಅಂತ ಏನು ಒಂದು ಮಾಡಿದ್ದೀರಾ, ದಯವಿಟ್ಟು ಒಂದು ನಿರ್ಧಾರ ತಗೊಳ್ಳಿ. ಯಾಕಂದರೆ ಇವಾಗ ನಾವು ಕೋಲಾರ ಇದು ಜಿಲ್ಲಾ ಕೇಂದ್ರವಾಗಿ ಮತ್ತು ಇದೆಲ್ಲ ಇದ್ದಾಗ ಇಷ್ಟು ನರಸಾಪುರದಲ್ಲಿ ಇಂಡಸ್ಟ್ರಿಯಲ್ಸ್ ಡೆವಲಪ್ಮೆಂಟ್ ಆಗ್ತಾ ಇದೆ. ಎಲ್ಲರೂ ಇವಾಗ ಏನಾಗ್ತಾ ಇದೆ ಅಂದರೆ, ಇಲ್ಲಿ ಕರೆಕ್ಟಾಗಿ ಇಲ್ಲ ವ್ಯವಸ್ಥೆಗಳು ಅಂದ್ಬಿಟ್ಟು ಮತ್ತೆ ವಾಪಸ್ ಹೊಸಕೋಟೆ ಇದಕ್ಕೆ ಹೋಗಿ ಸೆಟ್ಲ್ ಆಗ್ತಾರೆ. ಅಂದರೆ ಅಲ್ಲಿ ಕೆಲಸ ಮಾಡೋರು ಮೇನ್ ಮೇನ್ ಪರ್ಮನೆಂಟ್ ಆಗಿರೋ. ಇಂತಹ ಒಂದು ವ್ಯವಸ್ಥೆ ನಾವು ಇಲ್ಲಿ ಮಾಡಿದ್ರೆ ಇಲ್ಲಿ ನಮ್ಮ ಎಕಾನಮಿನೂ ಜಾಸ್ತಿ ಆಗುತ್ತೆ, ಇಲ್ಲಿ ವ್ಯವಹಾರಗಳು ಜಾಸ್ತಿ ಆಗುತ್ತೆ. ಆರ್ಥಿಕವಾಗಿ ನಮ್ಮ ಏನು ವ್ಯಾಪಾರಿಗಳಿದಾರೋ ಅವ್ರಿಗೂ ಇಲ್ಲಿ ಒಂದು ಒಳ್ಳೆಯ ಇದು ಇದಾಗುತ್ತೆ. ಸ್ವಚ್ಛತೆ, ಕ್ಲೀನ್ಲಿನೆಸ್ ಅಂತ ಹೇಳಿದಾಗ ಇದೇನು ನಾವು ಸ್ವಚ್ಛ ಭಾರತ್ ಸ್ಕೀಮಲ್ಲಿ ನಮ್ಮ ಅಂಬರೀಷ್ ಅವರೇ ಅವಾಗ ಒಂದ್ಸತಿ ಹೋದ್ರು ಮೀಟಿಂಗಲ್ಲಿ, ಈ ಕ್ಲೀನಿಂಗ್ ಮಿಷಿನ್ ಯಾಕೆ ತಗೊಂಡಿಲ್ಲ ಅಂದರು. ಅದೊಂದು 2.4 ಕ್ರೋರ್ಸಲ್ಲಿ ಏನು ಬಂತು, ಅದರಲ್ಲಿ ಬರೀ JCB ಮತ್ತು ಈ ಆಟೋಗಳು ತಗೊಂಡಿದ್ದಾರೆ, ಟಿಪ್ಪರ್ಗಳು. ಅದು ಬದಲು ಅವಾಗ ಅದು ಬಂದೇ ಬರುತ್ತೆ. ಇವಾಗ ಅಂಬರೀಷ್ ಅವ್ರು ಹೇಳ್ದಂಗೆ ಅವತ್ತೇನೋ ಕ್ಲೀನಿಂಗ್ ಇದು ಅಂತ ನೀವು ಹೇಳಿದ್ರಿ, ಕರೆಕ್ಟಾ? ರೋಡ್ಸ್ ಕ್ಲೀನ್ ಮಾಡೋದು. ಮೊದಲಾದ್ರೆ ಒಂದು 10-15 ವರ್ಷ ಹಿಂದೆ ಎಲ್ಲ ನಮ್ಮ ಪೌರ ಕಾರ್ಮಿಕರು ಪೊರ್ಕೆಗಳಲ್ಲಿ ಕ್ಲೀನ್ ಮಾಡ್ತಾ ಇದ್ರು ಸಿಟಿ ರೋಡ್ಸ್ನ, ಮೇನ್ ಮೇನ್ ರೋಡ್ಸ್ನ. ಇವಾಗ MG road ಆದರೂ ಆಗಲಿ, ಯಾವುದಾದ್ರೂ ಮೇನ್ ರೋಡ್ಸ್ ಆಗಲಿ ಕ್ಲೀನ್ ಮಾಡೋಕ್ಕೆ ಇಲ್ಲ. ಇವಾಗ ಅದು ಮ್ಯಾನ್ಯಲ್ ಅಂತೂ ಮಾಡೋಕ್ಕಾಗಲ್ಲ. ಇವಾಗ ಅಂಬರೀಷ್ ಅವ್ರು ಹೇಳ್ದಂಗೆ ಅಂತ ಒಂದು ಮಿಷಿನ್ ತೊಗೊಂಡಿದ್ರೆ ಆಗ್ತಾ ಇತ್ತು. ಯಾಕಂದ್ರೆ MLA ಸಾಹೇಬ್ರಿಗೂ ಗೊತ್ತಿಲ್ಲ, ನಾನು ಅವತ್ತು ಕೇಳಿದಾಗ SBM ಇದರಲ್ಲಿ ಏನೇನು ಮಿಷಿನ್ಸ್ ತೊಗೊಂಡಿದ್ದಾರೆ ಅಂತ. ಇವ್ರಿಗೆ MLAಗಳು ಮತ್ತೆ ಇವ್ರಿಗೆ ಗೊತ್ತಿಲ್ಲದೆ ಯಾರು ಅವಾಗ ಇದಿತ್ತು, ಅವಾಗ ಬಾಡಿನೂ ಇರಲಿಲ್ಲ ಮೋಸ್ಟ್ಲಿ, ಕರೆಕ್ಟಾ?
ಹಾ, ಬಾಡಿ ಇರಲಿಲ್ಲ. ಅದು ಯಾರು ಡಿಸಿಷನ್ ತಗೊಂಡಿದ್ರೆ ಏನೋ ಗೊತ್ತಿಲ್ಲ. ಅದು ಯಾವುದೋ ಒಂದು.
ಅದನ್ನು ಉಪಯೋಗಿಸ್ತಾ ಇಲ್ಲ.
ಹಾ, ಇವಾಗ ಅದೆಲ್ಲ ಇದ್ದಾಗ ಅದನ್ನ ಉಪಯೋಗಿಸಿ ಅದನ್ನ ಕ್ಲೀನ್ ಮಾಡ್ಕೊಳ್ಳೋಕೆ ಜವಾಬ್ದಾರಿ ನಿಮ್ದಲ್ಲ. ಅಲ್ಲ, ಇವಾಗ ಇಂಥ ರೋಡ್ ಕ್ಲೀನಿಂಗ್ ಇಲ್ಲ, ಇವಾಗ ಇಂಥ ತಗೋಬೇಕಾಗಿತ್ತಲ್ಲ ನಾವು. ಈಗ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ನೀವು ಇದು ತಗೊಳ್ದೆ, ನೀವು JCB ಆಟೋಗಳು ತಗೊಂಡು ಏನು ಉಪಯೋಗ ಆಯಿತು? ಇಂಥದ್ದೊಂದು ತಗೊಂಡಿದ್ರೆ ಇವಾಗ ಇಂತಹ ಒಂದು ಕೌನ್ಸಿಲರ್ಸ್ನ ಇದು ಸಜೆಷನ್ಸ್ ತಗೊಳ್ಳಿ, ಅದು ಅಂಬರೀಷ್ ಅಂತ ಅವ್ರು ತಗೊಳ್ಳಿ, ರಾಕೇಶ್ ಅಂತ, ಯಾರ್ಯಾರು ಇಂತಹ ಸಜೆಷನ್ಸ್ ಕೊಡ್ತಾರೋ. ಇವಾಗ ನಾವು ಇಂದು ಹಿಂಗೆ ಮೀಟಿಂಗ್ ಮಾಡ್ಕೊಂಡು ಕೂತ್ಕೊಂಡ್ರೆ ಎಲ್ಲರೂ ಮಾತಾಡ್ತಾರೆ ಹೊರತು ಬೇರೆ ಏನೂ ನಡೆಯಲ್ಲ ಇಲ್ಲಿ. ಅಲ್ಲ, ಇವಾಗ ನಾನು ಫಸ್ಟ್ ಮೀಟಿಂಗ್ ಇದು ನಾನು ಏನಕ್ಕೆ ಬಂದೆ ಅನ್ಸ್ತಾ ಇದೆ ನೀವು. ಎಲ್ಲರೂ ಗಲಾಟೆ ಮಾಡ್ತಾರೆ, ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ. ನಾನು ಹೇಳೋದು ಇವಾಗ ಏನು ಇಂಥದ್ದೇನಾದ್ರು ಇದು ತಗೋಬೇಕಾ, ಡಿಸಿಷನ್ಸ್ ತಗೋಬೇಕು ಅದೊಂದು. ಮತ್ತೆ ಏನು ಇವಾಗ DYSP ಸಾಹೇಬ್ರು ಹೇಳ್ತಾ ಇದಾರೆ, ಅದು ಜವಾಬ್ದಾರಿ ಕೌನ್ಸಿಲರ್ಸು, ನೀವು ಮತ್ತೆ ಪೊಲೀಸವ್ರು ಎಲ್ಲರೂ ತಗೋಬೇಕಾಗಿತ್ತು. ಯಾಕಂದ್ರೆ ನಾವು ಫುಟ್ಪಾತ್ ಮಾಡಿರೋದು ಏನಕ್ಕೆ? ಜನ ನಡೆಯಕ್ಕೆ. ಇವಾಗ ಅದು ಬಿಟ್ಬಿಟ್ಟು ಇವಾಗ ನಾವು ರೋಡ್ಗಳ ಮೇಲೆ ನಡೀತಾ ಇದೀವಿ.
ಜನ ಬರ್ತಾರೆ, ಆಕ್ಸಿಡೆಂಟ್ಸ್ ಆಗ್ತವೆ, ಅದೇ ಪ್ರಾಬ್ಲಮ್ ಸರ್.
ಅಲ್ಲ, ಇವಾಗ ಹಂಗಾಗೋ ಪರಿಸ್ಥಿತಿ ಇದೆ.
ಜನ ರಸ್ತೆ ಮೇಲೆ ಬರ್ತಾರೆ, ವೆಹಿಕಲ್ ಹೋಗೋದು ಕಷ್ಟ.
ಅಣ್ಣ, ಈಗ ಫುಟ್ಪಾತ್ ಅವ್ರಿಗೆ ನೀವು ತೆರವು ಮಾಡ್ಬೇಕಂದ್ರೆ ಅವ್ರಿಗೆ ಆಲ್ಟರ್ನೇಟ್ ಏನಾದ್ರು ಮಾಡ್ಬೇಕು.
ಅದೇ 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 ಹೇಳ್ತಾ ಇರೋದು,
ಈಗ ಏಕಾಏಕಿ ನೀವು
ವಾಕಿಂಗ್ ಅದೇ ಇಷ್ಟು ಇಷ್ಟು
ಅದೇ ಹೇಳ್ತಾ ಇರೋದು ನಾನು.
ಇಷ್ಟು ಕೇಳ್ತಾ ಇದ್ದಾರೆ ಅಧಿಕಾರಿಗಳು ಕಾಯ್ತಾ ಇದ್ದಾರೆ.
ಅದೇ ನಾನು ಶಾಸಕರು ಸರ್ ಹೇಳ್ತಾ ಇದ್ದಾರೆ.
ಯಾವತ್ತೂ ಅಷ್ಟೇ ಬಡವ್ರ ವಿರುದ್ಧ ತೀರ್ಮಾನ ಆಗ್ಬಾರ್ದು. ಯಾವತ್ತು ಯಾವುದೋ ಸಭೆಯಲ್ಲಿ
ನಾನು ಅವತ್ತಿಲ್ಲ ಅಂದ್ರೆ ಶುರು ಮಾಡ್ಬಿಡ್ತಿದ್ದೆ ಅವತ್ತು.
ನಾನು ಹೇಳ್ತಾ ಇರೋದು ಅದಕ್ಕೆ
ತಾವು ಹೇಳೋದನ್ನ ಅಧಿಕಾರಿಗಳು ಏನ್ ಮಾಡ್ತಾರೆ, ನಮ್ಗೆ MP ಅವ್ರು ಹೇಳಿದ್ದಾರೆ, MLA ಅವ್ರು ಹೇಳ್ಬಿಟ್ಟಿದ್ದಾರೆ, ನಾವು ಮಾಡ್ತೀವಿ ಅಂತ.
ನಾನು ಯಾವತ್ತೂ ನಾನು ಹೇಳಿಲ್ಲ ಎಲ್ಲಾನು. ನಾನು ಇಲ್ಲಿ ನಿಮ್ಮ ಮುಂದೆ ಹೇಳ್ತಾ ಇರೋದು, ದಯವಿಟ್ಟು ಅದೊಂದು ಮಾರ್ಕೆಟ್ಗೆ ವ್ಯವಸ್ಥೆ ಮಾಡಿ ಫಸ್ಟ್ ಅದನ್ನು ತೆರವುಗೊಳಿಸಿದ್ರೆ ಉಪಯೋಗ ಆಗುತ್ತೆ. ಅದು ಬಿಟ್ಬಿಟ್ಟು ನಾನು ಒಂದೇ ಸತಿ ತೆಗೆದಾಕಿ ಅಂತ ನಾನು ಹೇಳ್ತಾ ಇಲ್ಲ, ತೆಗೆದಾಕಿ ಅಂತ ನಾನು ಹೇಳ್ತಾ ಇಲ್ಲ.
ನಮ್ಗೆ ಆಲ್ಟರ್ನೇಟ್ ಏನಾದ್ರು ಮಾಡೋವರೆಗೂ ಹೋಗೋದು ಬೇಡ, ದಯಮಾಡಿ.
ಮಂಜಣ್ಣ, ಅಣ್ಣ, ಅಣ್ಣ, ಒಂದು ನಿಮಿಷ ಅಣ್ಣ.
ಅದೊಂದು ಆಲ್ಟರ್ನೇಟ್ ಮಾಡಿಬಿಟ್ಟು ಆಮೇಲೆ ಇದು ಮಾಡಿಸಿ ಅಂತ ಹೇಳ್ತಾ ಇರೋದು.
ಪ್ರಪೋಸಲ್ ಇಟ್ಟಿದ್ರು ನಮ್ಮ ಇವ್ರಿಗೆ, ಪೊಲೀಸವ್ರಿಗೆ ಇಟ್ಟಿದ್ರು. ಆ ಟ್ರಾಫಿಕ್ ಅವರು ಅದಕ್ಕೆ NOC ಕೊಡ್ಲಿಲ್ಲ ಅಂತಾರೆ. ನಲ್ಮೂರಲ್ಲಿ ಒಂದು ನಿಮಿಷ ಬನ್ನಿ ಅಮ್ಮ. ಈ ವೆಂಡಿಂಗ್ ಝೋನ್ ಅಂತ ಹೇಳ್ಬಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಇದು ಪ್ಲಾನ್ ಮಾಡಿದ್ರು. ಏನು ಒಂದು 1 ಇಯರ್ ಬಿಫೋರ್ ಇಂದ ವೆಂಡಿಂಗ್ ಝೋನ್ ಮಾಡಿ ಅಲ್ಲಿರ್ತಕ್ಕಂಥ ನೀವು ಏನ್ ಬೀದಿ ಬದಿ ವ್ಯಾಪಾರಸ್ಥರು ಹೇಳ್ತಾ ಇದ್ರಿ, ಅವ್ರಿಗೆ 8x8 ಅಥವಾ 4x5 ಒಂದು ಪೆಟ್ಟಿ ಅಂಗಡಿ ತರ ಇಟ್ಕೊಂಡು ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ನಮ್ಮದೇ ನಗರಸಭೆ ಜಾಗದಲ್ಲಿ ಮಾಡೋಣ ಅಂತ ಇತ್ತು. ಅದಕ್ಕೆ NOC ಇವತ್ತರೆಗೂ ಕೊಡ್ಲಿಲ್ಲ ಪೊಲೀಸ್ ಅಧಿಕಾರಿಗಳು. ಅದೇನು ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾರೆ. ನಮ್ಗೆ ಅದು ಅವ್ರು ಹೇಳಿದ್ಮೇಲೆ ಆಮೇಲೆ ಮಾತಾಡೋಣ. ಹೇಳಿ ಅಮ್ಮ, ಹೇಳಿಮ್ಮ, ಮೈಕಲ್ಲಿ ಹೇಳ್ರಿ. ಜಾಗ ಎಲ್ಲಿ ಅಂತ ಹೇಳ್ರಿ. ಮೈಕ್
ಡೈಲಿ ಏನೋ ಪಾಪ ಅವರು ಗಾಡಿ ನಿಲ್ಸ್ಕೊಂಡು ಮಾಡ್ತಾ ಇದಾರಲ್ಲ, ಅವ್ರ ಹೊಟ್ಟೆಗೆ ಹೊಡಿಬಾರ್ದು ಅಷ್ಟೇ.
ಇಲ್ಲ, ಆಲ್ರೆಡಿ ಅದು ಪ್ರಪೋಸಲ್ ಹೋಗಿದೆ. ಅದು ಯಾವ ಥರ ಮಾಡಬೇಕು, ಬಿಲ್ಡಿಂಗು ಎಲ್ಲ ಪ್ರಪೋಸಲ್ ಏನ್ರಿ ಪ್ರಪೋಸಲ್ ಹೋಗಿದೆ, ಪ್ರಪೋಸಲ್ ಅಪ್ರೂವಲ್ ಇದೆ. ಅದನ್ನ ನಾನು ಅಸೆಂಬ್ಲಿ ಟೈಮಲ್ಲಿ ಫಾಲೋ ಅಪ್ ಮಾಡಿ ಅಪ್ರೂವಲ್ ಮಾಡಿಸ್ಕೊಡ್ತೀನಿ. ಪ್ರಪೋಸಲ್ ಆಲ್ರೆಡಿ ಹೋಗಿದೆ, ಪ್ರಪೋಸಲ್ ಹೋಗಿದೆ.
ಸರ್, ಏನಾಗ್ತದೆ ಸರ್, 4 ಜನ ಕೊಟ್ಬಿಟ್ರೆ ಅವ್ರ ಕಾಡು ಅವ್ರನ್ನ ಇದು ಮಾಡ್ತಾರೆ, ಫುಟ್ಪಾತ್ ಕ್ಲಿಯರ್ ಮಾಡ್ಕೊಟ್ಬಿಡ್ತಾರೆ. ಆಗ ನಿಮಗೂ ತೊಂದರೆ ಇಲ್ಲ, ಅವ್ರಿಗೂ ತೊಂದರೆ ಇಲ್ಲ, ಅವ್ರು
ಇಲ್ಲ, ಇವಾಗ ಒಂದು ನೀವು ಫುಟ್ಪಾತ್ ಕ್ಲಿಯರ್ ಮಾಡಬಾರ್ದು ಅಂತ ಹೇಳಿದ್ರೆ ನಾವ್ ಯಾಕೆ ನೀವು ಹೇಳಿದ್ರೆ ಅವ್ರನ್ನ ಇಟ್ಕೊಳ್ಳಿ ಅಲ್ಲಿ ಅಂತ? ಯಾರಾದ್ರೂ ಹೇಳಿದ್ರ ಅಲ್ಲಿ ಫುಟ್ಪಾತ್ ಅಲ್ಲಿ ಇಟ್ಕೊಳ್ಳಿ ಅಂತ? ಅನ್ಐಥರೈಸ್ಡ್ ಆಗಿ ಬಂದು ಇಟ್ಕೊಂಡಿದ್ದಾರೆ. ನಾವು ಅವ್ರನ್ನ ಖಾಲಿ, ಅವರು ಬಡವರು ಬದುಕ್ತಾ ಇದ್ದಾರೆ, ಅವರು ಬದುಕಲಿ, ನಾವೇನು ಬೇಡ ಅನ್ನೋದಿಲ್ಲ. ಆದ್ರೆ ಅವ್ರು ಅನಾಥರೈಸ್ಡ್ ಆಗಿ ಇಟ್ಕೊಂಡಾಗ ನಾವೇನಾದ್ರೂ ಅವ್ರನ್ನ ಇಟ್ಕೊಳ್ಳಿ ಅಂತ ಹೇಳಿ ನಾವೇನಾದ್ರು ಖಾಲಿ ಮಾಡಿ ನೀವೇ ಹೇಳ್ಬಿಟ್ಟು ನೀವೇ ಮಾಡಿ ಅಂತ ಇದು ಮಾಡ್ಬೋದು. ಇಟ್ಕೊಂಡಿರೋರ್ನ ಸ್ವಲ್ಪ ಹಿಂದ್ಗಡೆಗೆಲ್ಲ, ಇವಾಗ ಎಕ್ಸಾಂಪಲ್ಗೆ ನಮ್ಮ ಜಿಲ್ಲಾ ಪಂಚಾಯತಿ office road, Chikkaballapur road, 3 line road ಇದೆ, ಒನ್ ಲೈನೇ ಯೂಸ್ ಆಗ್ತದೆ. ಮಿಕ್ಕಿದೆಲ್ಲ ಬಂದ್ಬಿಟ್ಟು ಹಳೆ ಲಾರಿಗಳೆಲ್ಲ ಇದ್ದಾವೆ ರೋಡ್ಗಳಲ್ಲಿ, ಹಳೆ ಲಾರಿಗಳು, ಹಳೆ ಟೆಂಪೋಗಳೆಲ್ಲ ರೋಡಲ್ಲಿ ಇಟ್ಟಿದ್ದಾರೆ. ಅದು ಹೆಂಗೆ ನಾವು ಅದನ್ನ ಬಿಡೋಕ್ಕಾಗುತ್ತಾ ನೀವೇ ಹೇಳಿ?
ಬದುಕೋರ್ ಮೇಲೆ ಬೇಡ, ಲಾರಿಗಳೆಲ್ಲ ತೆಗಿಲಿ, ಬೇರೆ ಇದು ಮಾಡ್ಲಿ.
ಆ ಫುಟ್ಪಾತ್ ಮೇಲೆ ಇರೋರು ಹಿಂದಕ್ಕೆ ಹೋಗ್ಬೇಕು ಸರ್. ಪ್ರಪೋಸಲ್ ಆಲ್ರೆಡಿ ಸರ್ಕಾರಕ್ಕೆ ಬಿಲ್ಡಿಂಗು ಪ್ಲಾನು ಎಲ್ಲ ಹೋಗಿದೆ ಸರ್. ಅದಕ್ಕೆ ಗುಂಟೂರು ರೆಡಿ ಇದೆ, ಗುಂಟೂರಲ್ಲಿ ಪ್ರಪೋಸಲ್ ಅಪ್ರೂವಲ್ ಆಗಿ ಬರಬೇಕು. ಅಪ್ರೂವಲ್ ಆಗಿದ ತಕ್ಷಣ ಏನು ಮಾಡ್ತೀವಿ, ಇಲ್ಲಿ ಕಳಿಸ್ಬಿಡ್ತೀವಿ ಅವ್ರಿಗೆ. ಇವಾಗ ಏನು ನಮ್ಮ ಇಲ್ಲೊಂದು ಫ್ಲಾಟ್ ಇದೆಯಲ್ಲ, ಹಳೆ ಬಸ್ ಸ್ಟ್ಯಾಂಡ್ ಹತ್ರ, ಅಲ್ಲಿ ಇಂದಿರಾ ಕ್ಯಾಂಟೀನು, ಅಲ್ಲಿ ಒಳ್ಳೆ ಡಿಸೈನ್ ಆಗಿ ಮಾಡಿದ್ವಿ, ಒಂದು ಬಿಲ್ಡಿಂಗೇ ಮಾಡಿದ್ವಿ ಅವ್ರಿಗಾಗಿ, ಒಳ್ಳೆ ಬಿಲ್ಡಿಂಗ್ ಮಾಡಿದ್ವಿ. ಆ ಕಡೆ ಈ ಕಡೆ ಆ ಕಡೆ ಎಲ್ಲ ಶೆಡ್ಸ್ ಥರ ಮಾಡಿ ಅವ್ರಿಗೆ ಕೊಡೋ ಥರ ಅಂಗಡಿಗಳು ಪ್ಲಾನ್ ಮಾಡಿದ್ವಿ. ಅದು ಮಾಡ್ತೀವಿ. ಈ ಸಲ ಅದನ್ನ ಫಾಲೋ ಅಪ್ ಮಾಡಿ ನಾನು ತರಿಸ್ತೀನಿ ಅದನ್ನು.